ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ ಯೂಟ್ಯೂಬಲ್ಲಿ ನಿಮ್ಮೆಲ್ರಿಗೂ ಕೂಡ ಶಾಪಿಂಗಿಂದ, youtube ಶಾಪಿಂಗಿಂದ ನಿಮ್ಗೆಲ್ರಿಗೂ ಕೂಡ ಇನ್ನೂರು ಡಾಲರ್ ತನಕ ಫ್ರೀಯಾಗಿ youtube ಅವರು ಕೊಡ್ತಾ ಇದ್ದಾರೆ ನೀವು ಪ್ರಾಡಕ್ಟ್ ಸೇಲ್ ಮಾಡಿದ್ರೆ ಅಂತ. ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕ್ತೀನಿ, ಹೋಗಿ ನೋಡಿ. ತುಂಬ ಜನ ನನಗೆ ಕೇಳಿದ್ರಿ, ಹಾಗಾದರೆ ನಾವು youtube ವೀಡಿಯೋಸ್ಗಳಿಗೆ ಪ್ರಾಡಕ್ಟ್ನ ಹೇಗೆ ಟ್ಯಾಗ್ ಮಾಡೋದು, ಯಾವ ಥರ ಅದನ್ನು enable ಮಾಡೋದು ಅಂತ. ಸೊ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. youtube ಶಾಪಿಂಗಿಂದ ನೀವು ಯಾವ ಥರ ಪ್ರಾಡಕ್ಟ್ಸ್ನ ಲಿಂಕ್ ಮಾಡೋದು. ಈಗ ನಾನು ಈ ವಿಡಿಯೋಗೆ ಪ್ರಾಡಕ್ಟ್ಸ್ ಲಿಂಕ್ ಮಾಡಿದ್ದೀನಿ, ನೀವು ಕ್ಲಿಕ್ ಮಾಡಿ ನೋಡ್ಬೋದು, ನನ್ನ ವೀಡಿಯೋ ಕೆಳಗಡೆ ಪ್ರಾಡಕ್ಟ್ಗಳು ತೋರಿಸಿದೆ. ಆ ಥರ ನಿಮ್ಮ ಒಂದು ವೀಡಿಯೋಸ್ಗಳಲ್ಲಿ ಹೇಗೆ ಮಾಡೋದು, ಯಾವ ಥರ ನೀವು ಅದನ್ನು ದುಡ್ಡು ಮಾಡೋದು ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ ನಾನು, ತುಂಬ ಜನ ನಿನ್ನೆ ಕಮೆಂಟ್ಸ್ ಹಾಕಿರೋದಕ್ಕೆ ಇದು ಒಂದು ಸಪ್ರೇಟ್ ವೀಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ವೀಡಿಯೋ ಹೆಲ್ಪ್ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಆಯಿತಾ? ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಮೊದಲನೇದಾಗಿ ಈ ಒಂದು ವಿಡಿಯೋನ ಅರ್ಲಿ ಮಾರ್ನಿಂಗ್ ಮಾಡ್ತಾ ಇದ್ದೀನಿ. ಫುಲ್ಲು ನಾಲ್ಕು ಇಪ್ಪತ್ತ್ಮೂರು ಆಗಿದೆ ಟೈಮು. ಸ್ವಲ್ಪ ವಾಯ್ಸು ಗೀಸು ಏನಾದರೂ ಸ್ವಲ್ಪ ಕೆಟ್ಟದಾಗಿ ಕೇಳಿಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಇನ್ನೂ ನಾನು ಜಿಮ್ಮು ಕೂಡ ಮಾಡಿಲ್ಲ. ಓಕೆ, ಸೊ ಫಸ್ಟೇ ವೀಡಿಯೋ ಮಾಡೋಣ ಅಂತ ನೆನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಸೊ ಈಗ ನೀವು ನನ್ನ ಚಾನಲ್ ಓಪನ್ ಮಾಡಿದ್ರೆ ಲಾಸ್ಟಲ್ಲಿ ನಿಮಗೊಂದು ಸ್ಟೋರ್ ಆಪ್ಷನ್ ಬರುತ್ತೆ. ಸ್ಟೋರ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ನಾನು ಪ್ರಾಡಕ್ಟ್ಸ್ಗಳನ್ನ ಲಿಂಕ್ ಮಾಡಿದ್ದೀನಿ. ಸ್ಟ್ಯಾಂಡ್ ಫಾರ್ youtube ಅಂತ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಾನು ನಾನು ಯೂಸ್ ಮಾಡ್ತಾ ಇರುವಂಥ ಸ್ಟ್ಯಾಂಡ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅದೇ ಥರ ಬ್ಯಾಕಿಗೆ ಬಂದರೆ ಇಲ್ಲಿ ಲೈಟ್ ಸೆಟಪ್ಪು, ಸೊ ಈ ಥರ ನಾನು ಸೆಟಪ್ ಮಾಡಿದ್ದೀನಿ ನೋಡಿ. ಲೈಟ್ಗೆ ಒಂದು ಇದು ಮಾಡಿದ್ದೀನಿ, ಅದೇ ಥರ ಕ್ಯಾಮ್ರಾಗೊಂದು ಝೋನ್ ಮಾಡಿದ್ದೀನಿ, ಅದೇ ಥರ ಮೈಕು. ಸೊ ಇದಿಷ್ಟಕ್ಕೂ ಕೂಡ ನಾನು ಏನೇನು ಯೂಸ್ ಮಾಡ್ತಾ ಇದ್ದೀನಿ ಅದನ್ನು ನಾನು ಇಲ್ಲಿ ಆ್ಯಡಪ್ ಮಾಡಿದ್ದೀನಿ. ಈ ಥರ ಫಸ್ಟು ನೀವು ಕೂಡ ಆ್ಯಡಪ್ ಮಾಡ್ಕೋಬೋದು ಬೇಕು ಅಂತಂದರೆ. ಸೊ ಫಸ್ಟು ಇದನ್ನು ಯಾವ ಥರ ನೀವು ಸ್ಟೋರನ್ನು enable ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನು ಸಿಸ್ಟಮಲ್ಲೇ ತೋರಿಸೋಣ ಅಂದ್ಕೊಂಡೆ, ತುಂಬ ಜನ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ವೈ ಟಿ ಸ್ಟುಡಿಯೋದಲ್ಲೇ ನಾನು ತೋರಿಸೋಣ ಅಂದ್ಬಿಟ್ಟು youtube ಸ್ಟುಡಿಯೋ ಆ್ಯಪ್ ಇದೆ ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಸೊ ನಿಮ್ಗೆ ಅಲ್ಲಿ ಕೆಳಗಡೆ ಡ್ಯಾಶ್ಬೋರ್ಡ್, ಕಂಟೆಂಟು, ಅನಾಲಿಟಿಕ್ಸು, ಕಮ್ಯುನಿಟಿ, ಅದ್ರ ಪಕ್ಕ earn ಆಪ್ಷನ್ ಇದೆ. ಫಸ್ಟು ಈ earn ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. earn ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಹಿಂಗೆ ಬರ್ತದೆ ಗೈಸ್. ಸೊ ಇಲ್ಲಿ ನಿಮಗೆ ಆ shopping ಅನ್ನೋದು enable ಇದೆಯಾ ಅಂತ ಫಸ್ಟು ನೋಡ್ಕೊಳ್ಳಿ. ಅದು enable ಇದ್ದರೆ ಮಾತ್ರ ನೀವು ಇದನ್ನು ಆನ್ ಮಾಡೋಕ್ಕಾಗೋದು. ಸೊ ಈಗ ನಾನು ನಂದು ವ್ಲಾಗ್ ಚಾನಲ್ದು ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ನೋಡ್ಬೋದು ಲಾಸ್ಟಲ್ಲಿ shopping ಅನ್ನುವಂಥ ಒಂದು ಆಪ್ಷನ್ ತೋರಿಸ್ತದೆ. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ ಇದು ಆಟೋಮೆಟಿಕಲಿ enable ಆಗಿದೆ, ಆಯಿತಾ? ಸೊ ನೀವು ನೀವೇನು ಇದನ್ನು ಹೋಗ್ಬಿಟ್ಟು enable ಮಾಡಬೇಕು ಅನ್ನೋ ಆ ಥರ ಈ ಥರ ಏನಿಲ್ಲ. ಸೊ ನಿಮ್ಗೆ ಇಲ್ಲಿ ಈ ಥರ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಗೆ ಈ ಥರ ಬಂದ್ಬಿಡುತ್ತೆ. ಇನ್ ಕೇಸ್ ಇಲ್ಲಿ ಬಂದಿಲ್ಲ ಅಂತಂದರೆ ಒಂದು ಆನ್ ಅಂತ ಆಪ್ಷನ್ ಇರುತ್ತೆ, ಆನ್ ಮೇಲೆ ಕ್ಲಿಕ್ನ ಮಾಡಿ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನಾನು ಆವಾಗಲೇ ನಂದು ಚಾನಲ್ ಒಳಗಡೆ ತೋರಿಸಿದ್ನಲ್ಲ, ಸ್ಟೋರನ್ನು ಕ್ರಿಯೇಟ್ ಮಾಡಿಬಿಟ್ಟು ಕ್ಯಾಮ್ರಾ, ಮೈಕು ಗೀಕು ಅಂತೆಲ್ಲ ಆ್ಯಡ್ ಮಾಡಿದ್ನಲ್ಲ, ಆ ಥರ ನೀವು ಕೂಡ ಮಾಡಬೇಕು ಅಂತಂದರೆ ಸೊ ಇಲ್ಲಿ ಕ್ರಿಯೇಟ್ ಕಲೆಕ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಇಲ್ಲಿ ಒಂದು ಅಪ್ಲೋಡ್ ಕವರ್ ಇಮೇಜ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಅಪ್ಲೋಡ್ ಮಾಡಿ ನಿಮ್ದು ಯಾವುದಾದ್ರೂ ಒಂದು ಫೋಟೋ. ಎಕ್ಸಾಂಪಲ್ ಇವಾಗ ನಾನು ನಂದೇ ಒಂದು ಫೋಟೋ ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಕ್ಯಾಮ್ರಾ ಗಿಮ್ರಾ ಏನಾದರೂ ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಈ ಥರ ಫೋಟೋ ಹಾಕ್ಬಿಟ್ಟು ಈಗ ಬೆಸ್ಟ್ ಕ್ಯಾಮ್ರಾ ಅಂತ ನಾನಿಲ್ಲಿ ಟೈಪ್ ಮಾಡ್ಕೋತೀನಿ. ಸೊ ಈ ಬೆಸ್ಟ್ ಕ್ಯಾಮ್ರಾ ಅಂತ ಟೈಪ್ ಮಾಡಿಕೊಂಡು ಸೊ ಇಲ್ಲಿ ಡಿಸ್ಕ್ರಿಪ್ಷನ್ ನಾನು ಏನು ಬೇಕಾದ್ರೂ ಕೂಡ ಹಾಕ್ಬೋದು. ಈ ಕ್ಯಾನ್ ಇದು ನಾನು ಸಜೆಸ್ಟ್ ಮಾಡ್ತಾ ಇರುವಂಥ ಕ್ಯಾಮ್ರಾ, ಸೊ ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ನಾನು ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಮ youtube ವೀಡಿಯೋಸ್ಗೆ ಹೆಲ್ಪ್ ಆಗುತ್ತೆ ಅಂತ ನೀವು ಡಿಸ್ಕ್ರಿಪ್ಷನ್ ಏನಾದರೂ ಹಾಕೋಬೋದು. ಅದನ್ನು ಹಾಕ್ಕೊಂಡು ಆ ಪ್ರಾಡಕ್ಟ್ಸ್ ಅಂತ ಇದೆ ನೋಡಿ, ಇಲ್ಲಿ ನೀವು ಮಿನಿಮಮ್ ನೀವು ಮೂರು ಪ್ರಾಡಕ್ಟ್ನ ನೀವು ಲಿಂಕ್ ಮಾಡಲೇಬೇಕು, ಆವಾಗ ಇದು ಕ್ರಿಯೇಟ್ ಆಗೋದು. ಸೊ ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಬರುತ್ತೆ. ಸೊ ಇಲ್ಲಿ ನಿಮಗೆ ನಾನು ಆವಾಗಲೇ ಹೇಳಿದ್ನಲ್ಲ, ಮಾರ್ಚ್ ಒಂದರಿಂದ ಮೂವತ್ತೊಂದರ ತನಕ ಆಫರ್ ಕೊಡ್ತಾ ಇದ್ದಾರೆ ಅಂತ, ಅದನ್ನೇ ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಇನ್ನೂರು ಡಾಲರ್ ತನಕ ನೀವು earn ಮಾಡ್ಬೋದು ಅಂತ. ಸೊ ಇಲ್ಲಿ ಸ್ಟೋರ್ ಅಂತ ಇದೆ ನೋಡಿ, ಸ್ಟೋರ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಫ್ಲಿಪ್ಕಾರ್ಟು ಮತ್ತು ಮಿಂತ್ರಾದವರು ಲಿಂಕ್ ಆಗಿದ್ದಾರೆ, ಆಯಿತಾ, youtube ಗೆ. ಸೊ ಈಗ ನೀವು ಫ್ಲಿಪ್ಕಾರ್ಟು ಮಿಂತ್ರಾದಿಂದ ಏನಾದರೂ ನೀವು ಇಲ್ಲಿ ಆನ್ಲೈನಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಿಸಿದ್ರೆ ಸೊ ನಿಮಗೆ ಇದು ಕಮಿಷನ್ ಸಿಗುತ್ತೆ. ಹ್ಞೂ ನೋಡಿ, ಈಗ ಎಕ್ಸಾಂಪಲ್ ಇವಾಗ ನಾನು ಫ್ಲಿಪ್ಕಾರ್ಟ್ ಸೆಲೆಕ್ಟ್ ಮಾಡಿ ಅಪ್ಲೈ ಕೊಡ್ತೀನಿ, ಆಗ ಫ್ಲಿಪ್ಕಾರ್ಟ್ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ನಿಮಗೆ ಪ್ರಾಡಕ್ಟ್ ಸಜೆಸ್ಟ್ ಆಗುತ್ತೆ, ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಅದನ್ನು ನೀವು ಇಲ್ಲಿ ಆ್ಯಡಪ್ ಮಾಡ್ಕೋಬೋದು. ಬೇಕಂದರೆ ಸರ್ಚು ಕೂಡ ಮಾಡ್ಬೋದು. ಈಗ ನಾನು ಕ್ಯಾಮ್ರಾ ಅಂತ ಸರ್ಚ್ ಮಾಡ್ತೀನಿ. ಕ್ಯಾಮ್ರಾ ಅಂತ ಸರ್ಚ್ ಮಾಡಿದಾಗ ಕ್ಯಾಮ್ರಾಗಳು ಸಜೆಸ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಫಸ್ಟ್ ಕ್ಯಾಮ್ರಾ ತೋರಿಸ್ತದೆ Canon E E zero seven R ten ಅಂತ. ಇದು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಿದೆ. ಸೊ ಇದನ್ನು ನೀವೇನಾದರೂ ಆ್ಯಡಪ್ ಮಾಡ್ತು ಅಂತಂದರೆ, ಇದನ್ನು ಯಾರಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಇನ್ನೂರ ಮೂವತ್ತು ರೂಪಾಯಿ ಕಮಿಷನ್ ಸಿಗುತ್ತೆ, ಅಲ್ಲೇ ತೋರಿಸ್ತದೆ ಕಮಿಷನ್ ಅಂತ. ಸೊ ನೀವು ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅದು ಆ್ಯಡ್ ಆಗುತ್ತೆ. ಸೊ ವ್ಯೂ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ತೋರಿಸುತ್ತದು, ಆಯಿತಾ. ಅದೇ ಥರ ನೀವು ಮಿನಿಮಮ್ ಮೂರು ಪ್ರಾಡಕ್ಟ್ನ ನೀವು ಸೆಲೆಕ್ಟ್ ಮಾಡಿ ಡನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗೇನಾಗುತ್ತೆ, ಸೊ ನಿಮ್ಮದು ಈ ಥರ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ನೀವು ಪಬ್ಲಿಷ್ ಕೊಡಿ. ಪಬ್ಲಿಷ್ ಕೊಟ್ಟ ತಕ್ಷಣ ಸೊ ನಿಮ್ಮ ಒಂದು ಚಾನಲ್ ಒಳಗಡೆ ಆ ಒಂದು ನಾನು ತೋರಿಸಿದ್ನಲ್ಲ ಸ್ಟೋರ್ ಆಪ್ಷನ್ನು, ಆ ಸ್ಟೋರಲ್ಲಿ ಇದು ಕ್ರಿಯೇಟ್ ಆಗಿರುತ್ತೆ, ಆಯಿತಾ. ಸೊ ಈಗ ನೋಡಿ, ಪಬ್ ಕಲೆಕ್ಷನ್ ಪಬ್ಲಿಷ್ಡ್ ಅಂತ ಬಂತು. ಈಗ ನಾನು ನನ್ನ ಚಾನಲ್ ವ್ಲಾಗ್ ಚಾನಲ್ ತೆಗೆದು ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ಬನ್ನಿ, lucky Likesh ವ್ಲಾಗ್ಸ್ ಚಾನಲ್ ಇಲ್ಲೇ ಇದೆ, ಲಿಂಕೇ ಮಾಡಿದ್ದೀನಿ ನೋಡಿ. ಈಗ ನಾನು ಇಲ್ಲಿ ಲೋಡ್ ಆಗಬೇಕದು ಇನ್ನೊಂದು ಸ್ವಲ್ಪ, ಒಂದು ಸೆಕೆಂಡ್. ಓಕೆ, ಇದು ಲೋಡ್ ಆಗಿಲ್ಲ, ಇನ್ನು ಲೋಡ್ ಆದಮೇಲೆ ಬರುತ್ತೆ. ನಾನು ಆವಾಗಲೇ ತೋರಿಸಿದ್ನಲ್ಲ, ಇಲ್ಲಿ ನಂದು ಸ್ಟೋರು ಈ ಥರ ತೋರಿಸಿದ್ನಲ್ಲ, ಈ ಥರ ಬರುತ್ತೆ, ಆಯಿತಾ. ಸೊ ಸ ಇದನ್ನು ಇವಾಗ ನೀವು ಮಾಡಿರ್ತೀರಾ, ಈಗೇನೋ ನಿಮ್ಗೇನೋ ಬೇಡ ಅನ್ನಿಸ್ತು, ಅದನ್ನ ರಿಮೂವ್ ಮಾಡಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ಕಲೆಕ್ಷನ್ ಮೇಲೆ ಸೇಮ್ ಅಲ್ಲೇ shopping ಗೆ ಬಂದುಬಿಟ್ಟು ವೈ ಟಿ ಸ್ಟುಡಿಯೋದಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಪ್ಷನ್ ಬರುತ್ತೆ. ಡಿಲೀಟ್ ಕೊಟ್ಟರೆ ಡಿಲೀಟ್ ಆಗುತ್ತೆ. ನೀವೇನು ಕಲೆಕ್ಷನ್ ಕ್ರಿಯೇಟ್ ಮಾಡಿದರೆ ಡಿಲೀಟ್ ಆಗುತ್ತೆ. ಓಕೆ, ಸೊ ಈ ಥರ ನೀವು ನಿಮ್ಮ ಚಾನಲ್ ಒಳಗಡೆ ಸ್ಟೋರ್ ಸೆಟಪ್ ಮಾಡ್ಕೋಬೋದು. ಈಗ ನಿಮ್ಮೆಲ್ರಿಗೂ ಕೂಡ ಬೇಕಾಗಿರೋದು ವೀಡಿಯೋ ಕೆಳಗೆ ಹೆಂಗೆ ನಾವು ಸಜೆಸ್ಟ್ ಮಾಡೋದು ಪ್ರಾಡಕ್ಟ್ಸ್ಗಳನ್ನ ಅಂತ. ಸೊ ಅದನ್ನು ತೋರಿಸ್ಬೇಕು ಅಂತಂದರೆ ಸೊ ನಿಮ್ದು ಯಾವುದಾದ್ರೂ ಕಂಟೆಂಟ್ ಓಪನ್ ಮಾಡ್ಕೊಳ್ಳಿ ಅಂತಂದರೆ, ಎಕ್ಸಾಂಪಲ್ ಇವಾಗ ನಾನು ವೈ ಟಿ ಸ್ಟುಡಿಯೋದಲ್ಲಿ ಈ ಒಂದು ವೀಡಿಯೋನ ಓಪನ್ ಮಾಡ್ಕೊಳ್ತೀನಿ. ಈ ಒಂದು ವೀಡಿಯೋ ಕೆಳಗಡೆ ನಾನು ಪ್ರಾಡಕ್ಟ್ನ ತೋರಿಸ್ಬೇಕು ಅಂತಂದರೆ ಇಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಪೆನ್ಸಿಲ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ನಿಮ್ಗೆ ಈ ಥರ ಬರುತ್ತೆ. ಸೊ ಇಲ್ಲಿ ನಿಮಗೆ ಲಾಸ್ಟಲ್ಲಿ ಒಂದು ಆಪ್ಷನ್ ಬರುತ್ತೆ ಟ್ಯಾಗ್ ಪ್ರಾಡಕ್ಟ್ಸ್ ಅಂತ. ಸೊ ಈ ಒಂದು ಟ್ಯಾಗ್ ಪ್ರಾಡಕ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿ, ಸೇಮ್ ಆವಾಗಲೇ ನಾನು ತೋರಿಸೋದಲ್ಲ, ನೀವು ಪ್ರಾಡಕ್ಟ್ನ ನೀವು ಫಸ್ಟ್ ಸ್ಟೋರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಲಿಪ್ಕಾರ್ಟು ಮಿಂತ್ರ ಎರಡೇ ಆಪ್ಷನ್ ಬರೋದು ನಿಮಗೆ. ಫ್ಲಿಪ್ಕಾರ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಎಲ್ಲ ಎರಡು ಮಿಕ್ಸಿಲಿ ಅಂದರೆ ಆಲ್ ಸೆಲ್ಲರ್ಸ್ ಅಂತ ಸೆಲೆಕ್ಟ್ ಮಾಡಿ ಅಪ್ಲೈ ಕೊಡಿ. ಅದಾದಮೇಲೆ ನಿಮ್ಗೆ ಏನು ಬೇಕು ಅದನ್ನು ಸರ್ಚ್ ಮಾಡಿ. ಎಕ್ಸಾಂಪಲ್ ಇವಾಗ ಶರ್ಟ್ ಅಂತ ಸರ್ಚ್ ಮಾಡಿದ್ರೆ ಶರ್ಟ್ಗಳು ಯಾವುದಿದೆ ಅದೆಲ್ಲವೂ ಕೂಡ ಬರುತ್ತೆ.
ಆ ಶರ್ಟ್ ಕೆಳಗಡೆನೆ ಎಷ್ಟು ಕಮಿಸ್ ಕಮಿಷನ್ ಸಿಗುತ್ತೆ ಅನ್ನೋದು ಕೂಡ ಮೆನ್ಷನ್ ಆಗಿದೆ, ನೀವು ನೋಡ್ಬೋದು. ಸೊ ಈ ಥರ ಕ್ಲಿಕ್ ಮಾಡಿ ಟ್ಯಾಗ್ ಟ್ಯಾಗ್ ಅಂತ ಕೊಡಿ, ಟ್ಯಾಗ್ ಆಗುತ್ತೆ. ಈಗ ನಾನು ಟ್ಯಾಗ್ ಮಾಡಿದ್ದೀನಿ, ಒಂದು ನಾಲ್ಕು ಪ್ರಾಡಕ್ಟ್ ಟ್ಯಾಗ್ ಮಾಡಿದ್ದೀನಿ. ಡನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಡನ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಈ ಥರ ಬರುತ್ತೆ. Spend less time tagging products ಅಂತ ಕೊಟ್ಟಿದ್ದಾರೆ, ಟ್ಯಾಗ್ ಪ್ರಾಡಕ್ಟ್ಸ್ ಆಟೋಮೆಟಿಕಲ್ ಅಂತ ಕೊಟ್ಟಿದ್ದಾರೆ. ಇದನ್ನು ಸೆಲೆಕ್ಟ್ ಮಾಡೋದ್ರಿಂದ ಆಟೋಮೆಟಿಕಲಿ ನಿಮ್ಮ ವೀಡಿಯೋಗೆ ಹಳೆ ವೀಡಿಯೋಸ್ಗಳಿಗೂ ಕೂಡ ಪ್ರಾಡಕ್ಟು ಟ್ಯಾಗ್ ಆಗುತ್ತೆ. ಕಂಟಿನ್ಯೂ ಕೊಡಿ. ಓಕೆ, ಸೊ ಕಂಟಿನ್ಯೂ ಕೊಟ್ಟು ಸೇವ್ ಕೊಡಿ. ಇವಾಗ ಸೇವ್ ಆಗುತ್ತೆ. ಈಗ ನಾನು ಈ ವಿಡಿಯೋ ಓಪನ್ ಮಾಡಿದ್ರೆ youtube ಲ್ಲಿ ಈ ಒಂದು ವಿಡಿಯೋ ಕೆಳಗಡೆ ಪ್ರಾಡಕ್ಟ್ಸು ಲಿಂಕ್ ಆಗಿರುತ್ತೆ. ಸೊ ಅದು ನೋಡೋಣ ಬನ್ನಿ. ಅಪ್ಡೇಟ್ ಇನ್ನೂ ಆಗಿಲ್ಲ. ಸೊ ನೀವು ನೋಡ್ಬೋದು, ಇಲ್ಲಿ ಇಲ್ಲಿ ಕೆಳಗಡೆ ಆಗಿದೆ. ಮೋರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಳಗಡೆ ತೋರಿಸ್ತಿದೆ, ನೀವು ನೋಡ್ಬೋದು ಅಪ್ಡೇಟ್ ಆಗಿದೆ, ಆಯಿತಾ. ಸೊ ಒಂದೊಂದು ಸಲ ಟೈಮ್ ತಗೊಳುತ್ತೆ, ಒಂದೊಂದು ಸಲ ಅಪ್ಡೇಟ್ ಆಗುತ್ತೆ. ವೀಡಿಯೋಗೆ ಬೇಗ ಅಪ್ಡೇಟ್ ಆಗುತ್ತೆ, ಬಟ್ ನೀವು ಸ್ಟೋರ್ ಕಲೆಕ್ಷನ್ ಮಾಡ್ತೀರಲ್ಲ ಆವಾಗ ಒಂದು ಸ್ವಲ್ಪ ಲೇಟಾಗಿ ಅಪ್ಡೇಟ್ ಆಗುತ್ತೆ. ನೋಡಿ, ಈಗ ನಾನು ಇಲ್ಲಿ ವಿಡಿಯೋ ಪ್ಲೇ ಮಾಡಿದ್ದೀನಿ. ಈ ವಿಡಿಯೋ ಪ್ಲೇ ಮಾಡಬೇಕಾದ್ರೆ ಸ್ಟಾಪ್ ಮಾಡಿದ್ರೆ ಇಲ್ಲಿ ಪ್ರಾಡಕ್ಟ್ಸ್ ತೋರಿಸ್ತದೆ ಕೆಳಗಡೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಾನೀಗ ಜಸ್ಟ್ ಟ್ಯಾಗ್ ಮಾಡಿದಂಥ ಪ್ರಾಡಕ್ಟ್ಸ್ ಎಲ್ಲವೂ ಕೂಡ ಇಲ್ಲಿ ತೋರಿಸ್ತದೆ ತಾನೇ. ಇಷ್ಟ ಸಿಂಪಲ್ ಗೈಸ್. ಸೊ ಈ ಥರ ನೀವು ಪ್ರಾಡಕ್ಟ್ನ ನೀವು ಲಿಂಕ್ ಮಾಡ್ಕೋಬೋದು ನಿಮ್ಮ ಒಂದು youtube ವೀಡಿಯೋಸ್ಗಳಿಗೆ. ಇದರಿಂದ ನೀವು earn ಕೂಡ ಮಾಡ್ಬೋದು, ಆಯಿತಾ. ಸೊ I think video ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ ಈ ಒಂದು ವೀಡಿಯೋಗೆ. ಸೊ ಗೊತ್ತಾಗುತ್ತೆ ಎಷ್ಟು ಜನ ಇಷ್ಟಪಟ್ರಿ ಅನ್ನೋದು. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.